ಬುರುಡೆ ಕತೆ ಮುಂದೇನು ಅನ್ನೋದೇ ಪ್ರಶ್ನೆ. ಎಸ್ ಐ ಟಿಗೀಗ ದೊಡ್ಡ ತಲೆಬಿಸಿ ಶುರುವಾಗ್ಬಿಟ್ಟಿದೆ. ಅನಾಮಿಕ ಹೇಳಿದ ಕಡಿಯಲ್ಲೆಲ್ಲ ತಂಡ ಈಗಾಗಲೇ ಎಸ್ ಐ ಟಿ ತಂಡ ಅಗೆದಿದೆ. ಅಸ್ಥಿ ಸಿಕ್ಕಿದ್ದು ಮಾತ್ರ ಒಂದೇ ಕಡೆ. ಮುಂದಿನ ನಡೆನೇ ಈಗ ತೀರಾ ಅಂದರೆ ತೀರಾ ಸಸ್ಪೆನ್ಸ್ ಆಗಿರೋದು. ಅಸಹಜ ಸಾವನ್ನಪ್ಪಿದ ನೂರಾರು ಶವಗಳನ್ನು ನಾನೇ ಹೂತಾಕಿದ್ದೇನೆ ಅಂತ ಅನಾಮಿಕ ಸಾಕ್ಷಿದಾರನ ದೂರಿನ ಮೇಲೆ ಧರ್ಮಸ್ಥಳ ಗ್ರಾಮದಲ್ಲಿ ಕಳೆದ ಹದಿನಾಲ್ಕು ದಿನಗಳ ಕಾಲ ನಡೆದ ಉತ್ಖನನ ಕಾರ್ಯ ವಿಫಲವಾಗಿದೆ. ಅತಿ ಕಷ್ಟಕರವಾದ ಬಹುನಿರೀಕ್ಷಿತ ಹದಿಮೂರನೇ ಪಾಯಿಂಟ್ನಲ್ಲಿ ಸತತ ಎರಡು ದಿನಗಳ ಕಾಲ ಕಾರ್ಯಾಚರಣೆ ನಡೆಸಿ ಮೂವತ್ತು ಅಡಿ ಉದ್ದ, ಹದಿನೈದು ಅಡಿ ಅಗಲ, ಇಪ್ಪತ್ತು ಅಡಿ ಆಳದಷ್ಟು ಗುಂಡಿಯಾಗಿದ್ರು ಯಾವುದೇ ಕುರುಹು ಪತ್ತೆ ಆಗಲಿಲ್ಲ. ಇದುವರೆಗೆ ದೂರುದಾರ ಗುರುತಿಸಿದ ಹದಿನಾರು ಸ್ಥಳಗಳಲ್ಲಿ ಶೋಧ ಕಾರ್ಯ ನಡೆಸಲಾಗಿದ್ದು ಕಳೆ ಬರಹದ ಅವಶೇಷಗಳು ಪತ್ತೆಯಾಗಿಲ್ಲ. ಹೀಗಾಗಿ ಮುಂದೇನು ಎಂಬ ಜಿಜ್ಞಾಸೆ ಎಸ್ಐಟಿಗೆ ಎದುರಾಗಿದೆ. ಈವರೆಗೆ ಸಾಕ್ಷಿ ದೂರುದಾರರು ತಿಳಿಸಿದಷ್ಟು ಜಾಗದಲ್ಲಿ ಹೊಂಡ ಅಗೆಯುವ ಕಾರ್ಯ ನಡೆದಿದೆ. ಆತ ನೀಡಿದ ಮಾಹಿತಿಯಂತೆ ಜುಲೈ ಇಪ್ಪತ್ತೆಂಟರಂದು ಸ್ಥಳ ಮಹಜರು ನಡೆಸುವ ಮುಖಾಂತರ ಪ್ರಾರಂಭವಾದ ಶೋಧ ಪ್ರಕ್ರಿಯೆ ಬುಧವಾರ ಹದಿನಾಲ್ಕನೇ ದಿನವನ್ನು ಕೂಡ ತಲುಪಿದೆ. ಸೊ ಇಲ್ಲಿವರೆಗೂ ಸಿಕ್ಕಿರೋದು ಒಂದೇ ಒಂದು ಬುರುಡೆ, ಅದಕ್ಕೆ ತನಿಖೆ ನಡೀತಾ ಇದೆ. ಈತ ಮತ್ತೊಂದು ಬುರುಡೆ ತಗೊಬಂದಿದ್ದ, ಅದು ಎಲ್ಲಿಂದ ತಗೊಬಂದಿದ್ದ ಅನ್ನೋದು ಕೂಡ ಪ್ರಶ್ನೆ, ಅದನ್ನು ಕೂಡ ತನಿಖೆ ಮಾಡ್ತಾ ಇದ್ದಾರೆ. ಸೊ ಇನ್ನು ಟಾರ್ಗೆಟ್ ಈ ಊರು ವಿರುದ್ಧ ಹದಿನಾಲ್ಕು ಜಿಲ್ಲೆಗಳಲ್ಲಿ ಭಕ್ತರಿಂದ ಪ್ರತಿಭಟನೆಯನ್ನು ಮಾಡಲಾಗಿದೆ. ಧಾರ್ಮಿಕ ಭಾವನೆಗೆ ಧಕ್ಕೆ ತರಲಾಗತ್ತೆ ಅಂತ ಈ ಊರನ್ನ, ನೇತ್ರಾವತಿ ತೀರವನ್ನ ಬೇಕು ಅಂತ ಟಾರ್ಗೆಟ್ ಮಾಡಿದ್ದಾರೆ ಅನ್ನುವಂಥ ಹಿನ್ನೆಲೆಯಲ್ಲೂ ಕೂಡ ಪ್ರತಿಭಟನೆಗಳು ನಾನಾ ಜಿಲ್ಲೆಗಳಲ್ಲಿ ನಡೆದಿದೆ. ಹದಿನಾಲ್ಕು ಹೆಚ್ಚು ಜಿಲ್ಲೆಗಳಲ್ಲಿ ಪ್ರತಿಭಟನೆ ಮಾಡಲಾಗಿದೆ. ಗದಗ, ಕೊಪ್ಪಳ, ಬಳ್ಳಾರಿ, ದಾವಣಗೆರೆ, ಕಲಬುರಗಿ, ಯಾದಗಿರಿ, ಚಿಕ್ಕಮಗಳೂರು, ಬೆಳಗಾವಿ, ಹಾಸನ, ಚಿಕ್ಕೋಡಿ ಹೀಗೆ ಅನೇಕ ಕಡೆಯಲ್ಲಿ ಪ್ರತಿಭಟನೆಯನ್ನ ಮಾಡಲಾಗಿದೆ. ಇದೆಲ್ಲವೂ ಕೂಡ ಒಂದು ಷಡ್ಯಂತ್ರ, ಈ ಊರಿನ ಹೆಸರನ್ನ ಹಾಳು ಮಾಡಬೇಕು, ತೇಜೋವಧೆಯನ್ನ ಮಾಡಬೇಕು ಅಂತ ಮಾಡ್ತಾ ಇರೋದು ಅಂತ ಪ್ರತಿಭಟನೆಯನ್ನ ಮಾಡಿದ್ದಾರೆ. ಇನ್ನು ಬಿಜೆಪಿಯ ಶಾಸಕರು, ನಾಯಕರು ಇವರೆಲ್ಲರೂ ಕೂಡ ಹದಿನೇಳನೇ ತಾರೀಕು ಈ ಭಾಗಕ್ಕೆ, ಈ ಊರಿಗೆ ಭೇಟಿಯನ್ನು ಕೊಡಲಿದ್ದಾರೆ. ಅದಕ್ಕೆ ಅಂತ ತಯಾರಿಯನ್ನ ಮಾಡ್ಕೊಂಡಿದ್ದಾರೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಇಲ್ಲಿ ನಡೀತಾ ಇರುವಂಥ ಎಸ್ ಐ ಟಿ ತನಿಖೆಯನ್ನ ಬೇಗ ಮುಗಿಸ್ಬೇಕು ಅಂತ ಆಗ್ರಹಿಸಿರುವ ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಇದೇ ಹದಿನೇಳರಂದು ಭಾನುವಾರ ಪಕ್ಷದ ಶಾಸಕರು ಹಾಗೂ ಹಿರಿಯ ಮುಖಂಡರುಗಳ ಜೊತೆಗೆ ಇಲ್ಲಿಗೆ ಭೇಟಿಯನ್ನು ನೀಡಲಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಇನ್ನು ಅನಾಮಿಕನ ಹಿಂದೆ ಇರುವವರ ಬಗ್ಗೆಯೂ ಕೂಡ ತನಿಖೆ ಆಗಲಿ ಅಂತ ದಿನೇಶ್ ಗುಂಡೂರಾವ್ ಅವರು ಹೇಳಿದ್ದಾರೆ. ಶವಗಳನ್ನ ಹೂಳು ಹಾಕಲಾಗಿದೆ ಅಂತ ಅನೇಕ ಸಂಘಟನೆಗಳು, ಗಣ್ಯರು ರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿ ಹಬ್ಬಿಸಿದ್ರು. ಇಲ್ಲಿವರೆಗೂ ಅಂಥದ್ದು ಏನೂ ದೊರೆತಿಲ್ಲ. ಆದ್ರಿಂದ ಅನಾಮಿಕ ಯಾರು, ಅವನ ಹಿಂದೆ ಯಾರಿದ್ದಾರೆ ಎಂಬುದು ಸೇರಿದಂತೆ ಎಲ್ಲವನ್ನ ತನಿಖೆ ನಡೆಸಬೇಕಾಗಿದೆ ಅಂತ ದಕ್ಷಿಣ ಕನ್ನಡ ಜಿಲ್ಲಾ ಸಚಿವರು ಆಗಿರುವ ದಿನೇಶ್ ಗುಂಡೂರಾವ್ ಅವರು ಹೇಳಿದ್ದಾರೆ. ನೋಡಿ, ಈ ಪ್ರಕರಣ ಸರ್ಕಾರಕ್ಕೂ ಕೂಡ ತಲೆನೋವು, ತಲೆಬಿಸಿಯನ್ನು ತಂದಿಟ್ಟಂತ ಪ್ರಕರಣ ಆಗಿತ್ತು. ಯಾಕಂದ್ರೆ ಈ ಥರದೊಂದು ಡಿಸಿಷನ್ ತೆಗೆದುಕೊಳ್ಬೇಕಾದ್ರೆ ಅಲ್ಲಿನ ಊರು ಬಹಳ ಸೆನ್ಸಿಟಿವ್, ಧಾರ್ಮಿಕ ಭಾವನೆಗೆ ಧಕ್ಕೆ ಆಗುವಂಥ ವಿಚಾರ, ಅದನ್ನ ಹ್ಯಾಂಡಲ್ ಮಾಡೋದಿದೆಯಲ್ಲ ಅದು ಅಷ್ಟು ಈಸಿನೂ ಅಲ್ಲ. ಸೊ ಇವರು ಅಲ್ಲಿನ ಉಸ್ತುವಾರಿ ಬೇರೆ, ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಬೇರೆ. ಸೊ ಆ ಕಾರಣಕ್ಕಾಗಿ ಈಗ ಸುಖಾಸುಮ್ಮನೆ ಯಾರೋ ಏನೋ ಹಬ್ಬ ಹಬ್ಬಿಸಿದ್ರು ಅಂತ ಹೇಳ್ತಾ ಇದ್ದಾರೆ ಅಲ್ಲ, ಇಲ್ಲಿ ಏನೂ ಸಿಕ್ಕಿಲ್ಲ ಅಂತಂದ್ರೆ ಅದು ಹಬ್ಬಿಸಿದ್ದಾರೆ ಅನ್ನುವಂಥ ಲೆಕ್ಕಾಚಾರ. ಸೊ ಆ ಕಾರಣಕ್ಕಾಗಿ ಈತನ ಹಿಂದೆ ಈಗ ದಿಢೀರಂತ ಬನ್ನಲ್ಲ, ನಾನೇ ನೂರಾರು ಶವವನ್ನು ಹೂತಾಕಿದ್ದೀನಿ ಅಂತ ಆತ ಯಾರು, ಆತನ ಹಿನ್ನೆಲೆ ಏನು, ಇಷ್ಟು ದಿನ ಎಲ್ಲಿದ್ದ, ಈಗ ಯಾಕೆ ಬಂದ, ಆತನ ಹಿಂದೆ ಯಾರು ಇದ್ದಾರಾ, ಹೇಳ್ಕೊಟ್ಟೆಲ್ಲ ಮಾಡಿಸ್ತಾ ಇದ್ದಾರಾ, ಇದೊಂದು ಷಡ್ಯಂತ್ರನ, ಇದೊಂದು ಕುತಂತ್ರನ, ಇದ್ರ ಬಗ್ಗೆನೂ ಕೂಡ ತನಿಖೆ ಆಗಬೇಕು ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಎಸ್ ಐ ಟಿಯ ಮುಂದಿನ ನಡೆ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಈಗ ಆತ ಹೇಳಿದಷ್ಟೂ ಜಾಗದಲ್ಲೂ ಕೂಡ ಅಗೆಯಲಾಗಿದೆ, ಇಲ್ಲಿವರೆಗೂ ಏನು ಸಿಕ್ಕಿಲ್ಲ ಒಂದು ಜಾಗವನ್ನು ಹೊರತುಪಡಿಸಿ. ಹಾಗಾಗಿ ಸಹಜವಾಗಿ ಆತನ ಮೇಲೆ ಅನುಮಾನ ಹುಡ್ಕೊಳ್ಳುತ್ತೆ, ಆತನ ಮೇಲೂ ಕೇಸ್ ದಾಖಲಾಗತ್ತಾ, ಆತನನ್ನ ಹೇಗೆ ತನಿಖೆಗೊಳಪಡಿಸ್ತಾರೆ, ಆತನ ಸುತ್ತಮುತ್ತ ಇರೋರಿಗೆ ಹೇಗೆ ತನಿಖೆಗೊಳಪಡಿಸ್ತಾರೆ, ಈತನಿಗೆ ಯಾರು ಕುಮ್ಮಕ್ಕು ಕೊಡ್ತಾ ಇದ್ರಾ, ಇಷ್ಟು ದಿನ ಈತ ಎಲ್ಲಿದ್ದ, ಎಲ್ಲಿಂದ ಬಂದ, ಯಾತಕ್ಕಾಗಿ ಬಂದ, ಹೇಗೆ ಬಂದ, ಯಾರಿಂದ ಬಂದ, ಎಲ್ಲವನ್ನ ಕೂಡ ತನಿಖೆ ಮಾಡಬೇಕು ಅಂತ ಹೇಳ್ತಾ ಇರೋದ್ರಿಂದ ಎಸ್ ಐ ಟಿಯ ಮುಂದಿನ ನಡೆ ನಿಜವಾಗ್ಲೂ ಕೂಡ ಸಸ್ಪೆನ್ಸ್ ಆಗಿದೆ. ಎಸ್ ಐ ಟಿ ಏನು ಮಾಡುತ್ತೆ ಅನ್ನೋದ್ರ ಬಗ್ಗೆ ಇಲ್ಲಿವರೆಗೂ ಯಾವುದೇ ರೀತಿಯಾದಂಥ ಸುಳಿವು ಅನ್ನೋದನ್ನ ನೀಡ್ತಾ ಇಲ್ಲ. ಗೊತ್ತಿಲ್ಲ, ಎಸ್ ಐ ಟಿ ದೂರುದಾರನ ಮೇಲೆ ಕೇಸ್ ಹಾಕ್ಬೋದು, ಆ ತನಿಖೆಗೆ ಒಳಪಡಿಸ್ಬೋದು, ಮತ್ತಷ್ಟು ತನಿಖೆನ ಮಾಡ್ಬೋದು, ಆಗ ಬೇರೆ ಥರದ ಆ್ಯಂಗಲ್ ಪಡ್ಕೊಳ್ಬೋದು, ಬೇರೆ ಥರದ ತನಿಖೆ ಆಗ್ಬೋದು, ಇದೊಂದು ಷಡ್ಯಂತ್ರ, ಈತನ ಹಿಂದೆ ಇನ್ಯಾರೋ ಇದ್ದಾರೆ ಅಂತಲೂ ಕೂಡ ತನಿಖೆ ಆಗಬಹುದಾದ ಸಾಧ್ಯತೆಗಳಿರತ್ತೆ. ಅಥವಾ ಎಸ್ ಐ ಟಿ ಇನ್ನೂ ತನಿಖೆಯನ್ನು ಚುರುಕುಪಡಿಸ್ಬೋದು, ಈತ ಹೇಳ್ದಲ್ಲೆಲ್ಲ ಮತ್ತಷ್ಟು ತನಿಖೆನ ಮಾಡ್ಬೋದು. ನೂರು ಸ್ಥಳ ಅಂತ ಹೇಳಿದ್ದ, ನೂರು ಕಡೆನೂ ಕೂಡ ತನಿಖೆ ಆಗತ್ತಾ, ಅಥವಾ ಮೂವತ್ತು ಅಂತ ಏನು ಹೇಳಲಾಗಿತ್ತು, ಮೂವತ್ತು ಕಡೆ ತನಿಖೆನ ಮಾಡ್ತಾರಾ, ಅಥವಾ ಇಲ್ಲಿಗೆ ಇದನ್ನು ಸ್ಟಾಪ್ ಮಾಡ್ಬಿಡ್ತಾರಾ, ಸಾಕು ಆಲ್ರೆಡಿ ನೀನು ಹೇಳಿದ್ದೆಲ್ಲನೂ ಮಾಡಿದ್ದೀವಿ, ಇಲ್ಲ ಅಂಥದ್ದು ಏನೂ ಇಲ್ಲ, ಮತ್ತೆ ಕಾಲಹರಣ ಮಾಡೋದು ಬೇಕಾಗಿಲ್ಲ, ಸಮಯ ಹಾಳಾಗತ್ತೆ, ಕಾರ್ಮಿಕರಿಗೆ ವೇತನ ಕೊಡಬೇಕಾಗತ್ತೆ, ಇನ್ನೂ ಸಾಕಷ್ಟು ರೀತಿಯಾದಂಥ ಸಮಸ್ಯೆಗಳಿಗೆ ಎದುರಾಗತ್ತೆ ಅಂತ ಇದನ್ನ ಇಲ್ಲಿಗೆ ಸ್ಟಾಪ್ ಮಾಡಬಹುದಾ ಅನ್ನೋದು ಕೂಡ ಪ್ರಶ್ನೆ ಇದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಈ ದೂರುದಾರ ಏನು ಮಾಡ್ತಾನೆ ಈಗ ಅನ್ನೋದು ಬಹಳ ಮುಖ್ಯವಾಗಿರೋದು. ಆತ ಎಲ್ಲದಕ್ಕೂ ಆತನ ವಕೀಲರ ಮುಖಾಂತರವಾಗಿ ಉತ್ತರವನ್ನು ಕೊಡ್ತಾ ಇದ್ದ, ಆತನ ವಕೀಲರ ಮುಖಾಂತರವಾಗಿ ಮಾತಾಡ್ತಾ ಇದ್ದ, ಅವ್ರ ವಕೀಲರ ಮುಖಾಂತರವಾಗಿ ಈಗೇನು ಹೇಳ್ತಾನೆ, ಆತನ ಮುಂದಿನ ನಡೆಗೇನು, ಆತನನ್ನ ಮಂಪರು ಪರೀಕ್ಷೆಗೆ ಒಳಪಡಿಸ್ತಾರಾ, ಅದೊಂದು ಫಾರ್ಮ್ಯಾಟ್ ಇದೆ, ಈತ ಯಾರು, ಈತ ಏನಕ್ಕಾಗಿ ಬಂದ, ಈತನ ಉದ್ದೇಶ ಏನಾಗಿತ್ತು ಅಂತ ನಿಖರವಾಗಿ ಗೊತ್ತಾಗಬೇಕು ಅಂತ ಅಂದ್ರೆ ಈತನನ್ನ ಮಂಪರು ಪರೀಕ್ಷೆಗೆ ಒಳಪಡಿಸಬಹುದಾದ ಸಾಧ್ಯತೆ ಇದೆ. ಅದಕ್ಕೆ ಅವಕಾಶಗಳು ಪಡ್ಕೊಳ್ಬೇಕಾಗತ್ತೆ. ಅದಕ್ಕೆ ಈತನ ಪರ ವಕೀಲರು ಅವಕಾಶವನ್ನ ಕೊಡ್ತಾರಾ ಅಥವಾ ಇನ್ನೂ ಕಾನೂನು ಹೋರಾಟವನ್ನ ಮಾಡ್ತಾರಾ, ಏನಾಗತ್ತೆ, ಇದೆಲ್ಲವೂ ಕೂಡ ಈ ಪ್ರಕರಣದಲ್ಲಿ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಯಾಕಂದ್ರೆ ಇದು ರಾಜ್ಯಕ್ಕೆ ಮಾತ್ರ ಸೀಮಿತವಾಗಿದ್ದಂಥ ಪ್ರಕರಣ ಅಲ್ಲ, ಇದು ರಾಷ್ಟ್ರವ್ಯಾಪಿ ಸದ್ದನ್ನು ಮಾಡಿದ್ದು, ಸುದ್ದಿಯನ್ನ ಮಾಡಿದ್ದು, ಆರೋಪ ಪ್ರತ್ಯಾರೋಪಗಳಿಗೆ ಕಾರಣವಾಗಿದ್ದಂಥ ಪ್ರಕರಣ. ಹಾಗಾಗಿ ಈ ಪ್ರಕರಣವನ್ನ ಸುಖ ಸುಮ್ಮನೆ ಹಾಗೆ ಬಿಡೋದಕ್ಕಂತೂ ಖಂಡಿತವಾಗಿಯೂ ಆಗಲ್ಲ. ತನಿಖೆ ಅನ್ನೋದು ಸೂಕ್ತವಾಗಿ ಆಗ್ಬೇಕಾಗತ್ತೆ. ನೋಡ್ಬೇಕು ಮುಂದಿನ ನಡೆ ಏನಿದೆ, ಎಸ್ ಐ ಟಿಯ ಮುಂದಿನ ನಡೆ ಏನು ಅನ್ನೋದು ಪ್ರಶ್ನೆ, ಸರ್ಕಾರದ ಮುಂದಿನ ನಡೆ ಏನು ಅನ್ನೋದು ಪ್ರಶ್ನೆ, ದೂರುದಾರ ಅಥವಾ ಸಾಕ್ಷಿದಾರ ಅಂತ ಏನ್ ಬಂದಿದ್ದಾನೆ ಈತನ ಮುಂದಿನ ನಡೆನೂ ಏನು ಅಂತ ಪ್ರಶ್ನೆ. ಈತ ಒಬ್ಬ ಅಲ್ಲ, ಇನ್ನೂ ಹಲವರು ಬಂದಿದ್ದಾರೆ. ನಾನು ನೋಡಿದ್ದೀನಿ, ನಾನು ಮಾಡಿದ್ದೀನಿ, ನಾನು ಶವ ಹೂತಾಕಿದ್ದೀನಿ, ಶವ ಹೂಳ್ತಾ ಇದ್ದಿದ್ದು ನಾನು ನೋಡಿದ್ದೀನಿ, ನಾನು ಒಬ್ಬ ಸಾಕ್ಷಿ, ನಾನು ಹೇಳ್ತೀನಿ ಅಂತ ಬಂದಿದ್ದಾರೆ. ಅವ್ರನ್ನೆಲ್ಲ ತನಿಖೆಗೆ ಒಳಪಡಿಸ್ಬೇಕಾಗತ್ತೆ. ಅವರೆಲ್ಲ ಯಾರು, ಇಷ್ಟು ದಿನ ಎಲ್ಲಿ ಹೋಗಿದ್ರು, ಈಗ ಯಾಕೆ ಬಂದರು, ಅವ್ರ ನಡೆಗೇನು ಅದನ್ನು ಕೂಡ ನೋಡ್ಬೇಕಾಗತ್ತೆ. ಅವ್ರು ತೋರಿಸೋ ಜಾಗದಲ್ಲೂ ಕೂಡ ಇದೇ ಥರ ಉತ್ಖನನ ಮಾಡಬಹುದಾದ ಸಾಧ್ಯತೆಗಳು ಇದೆ. ಆಗ್ಲೂ ಏನೂ ಸಿಗ್ಲಿಲ್ಲ ಅಂತ ಅಂದ್ರೆ ಏನು, ಎಲ್ಲ ಕೂಡ ಪ್ರಶ್ನೆ ಆಗಿದೆ. ಗೊತ್ತಿಲ್ಲ, ಇದು ಎಸ್ ಐ ಟಿ ಟೀಮ್ಗೆ ನಿಜವಾಗ್ಲೂ ಒಂದು ತಲೆ ಬಿಸಿ ತಲೆನೋವಿನ ಸಂಗತಿನೇ. ಇದನ್ನು ಹೇಗೆ ಬ್ಯಾಲೆನ್ಸ್ ಮಾಡ್ತಾರೆ, ಈ ತನಿಖೆಯನ್ನು ಹೇಗೆ ಪೂರ್ಣಗೊಳಿಸ್ತಾರೆ, ಒಂದು ತಾರ್ಕಿಕ ಅಂತ್ಯ ಅನ್ನೋದು ಹೇಗೆ ಬರುತ್ತೆ ಈ ಪ್ರಕರಣದಲ್ಲಿ ಅನ್ನೋದು ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.